ನಾವು ಇಷ್ಟಪಟ್ಟವರು ಸದಾ ನಮ್ಮ ಜೊತೆಗೇ ಇರ್ತಾರೆ ಅಂದ್ಕೊಳ್ಳೋದೇ ನಮ್ಮ ಮೂರ್ಖತನ. ಜೊತೆಗಿರೋವರೆಗೂ ಸಂತೋಷವಾಗಿರ್ಬೇಕು ಅಷ್ಟೇ. ಬಿಟ್ಟು ಹೋದಾಗ ಮಧುರ ನೆನಪುಗಳೊಂದಿಗೆ ಖುಷಿಯಾಗಿರಿ. ತಂದೆಗೆ ಗೌರವ ಸಿಗೋದು ಮಕ್ಕಳ ನಡತೆಯಿಂದ ಹೊರತು ಆತನ ಗುಣದಿಂದಲ್ಲ. ಯಾಕೆಂದ್ರೆ ಒಂದೊಮ್ಮೆ ಮಕ್ಕಳು ಎಡವಿದ್ರು ಜನ ದೂರೋದು ನಿಮ್ಮ ತಂದೆಯನ್ನೇ ಹೊರತು ನಿಮ್ಮನ್ನಲ್ಲ. ಈ ಜೀವನದಲ್ಲಿ ಅದೆಷ್ಟೋ ಜನ ಪರಿಚಯವಾಗ್ತಾರೆ, ದೂರ ಹೋಗ್ತಾರೆ. ಇದರ ಮಧ್ಯೆ ನಮಗೆ ನಟನೆ ಮಾಡೋದು ಕಲಿಸಿ ಹೋಗ್ತಾರೆ. ಮನನೊಂದು ದೂರವಾದವರು ಮತ್ತೆ ಹಿಂತಿರುಗೋದಿಲ್ಲ. ಅವ್ರು ತಿರುಗಿ ಬರೋದು, ಮರುಭೂಮಿಯಲ್ಲಿ ನೀರು ಸಿಗುತ್ತೆ ಅಂತ ಕನಸು ಕಾಣೋದು ಎರಡೂ ಒಂದೇ.
ಕರೆಯದೇ ಇರೋರ್ ಮನೆಗೆ ನಾವು ಹೇಗೆ ಊಟಕ್ಕೆ ಹೋಗೋದಿಲ್ವೋ ಹಾಗೆಯೇ ನಿಮ್ಮ ನೋವು ಅರ್ಥ ಮಾಡ್ಕೊಳ್ಳದೆ ಇರೋರ ಹತ್ರ ನಿಮ್ಮ ಮನದಾಳದ ಮಾತನ್ನ ಹಂಚ್ಕೋಬೇಡಿ. ಯಾಕೆಂದ್ರೆ ತುಂಬ ಮುಜುಗರಕ್ಕೊಳಗಾಗ್ತೀರಿ. ಇದು ತುಂಬ ಅಪಾಯಕಾರಿ ಕೂಡ.
ನಿಮ್ಮ ಬದುಕಿನ ನಿರ್ಧಾರಗಳನ್ನು ಇನ್ನೊಬ್ಬರು ತೆಗೆದುಕೊಳ್ಳೋ ಹಂತಕ್ಕೆ ನಿಮ್ಮ ಬದುಕನ್ನು ತೆಗೆದುಕೊಂಡು ಹೋಗಬೇಡಿ. ಯಾಕೆಂದರೆ ಸೋತಾಗ ಅದರ ನಷ್ಟ ಭರಿಸಬೇಕಾಗಿರೋದು ನೀವೇ.